ಓಂ ಶಾಂತಿ. ದಿನಾಂಕ 24/1/24 ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಿ. ಆಗ ವಿಕಾರಿ ಯೋಚನೆಗಳು ಹಾರಿ ಹೋಗುತ್ತವೆ. ತಂದೆಯ ನೆನಪಿರುತ್ತದೆ. ಆತ್ಮ ಸತೋಪ್ರಧಾನವಾಗುತ್ತದೆ. ಆತ್ಮಾಭಿಮಾನಿಯಾಗುವ ಅಭ್ಯಾಸ ಮಾಡಿ. ಆಗ ವಿಕಾರಿ ಯೋಚನೆಗಳು ಹಾರಿ ಹೋಗುತ್ತವೆ. ತಂದೆಯ ನೆನಪಿರುತ್ತದೆ. ಆತ್ಮ ಸತೋಪ್ರಧಾನವಾಗುತ್ತದೆ. ಪ್ರಶ್ನೆ: ಮನುಷ್ಯರಿಗೆ ಜಗತ್ತಿನಲ್ಲಿ ಯಾವ ದಾರಿಯ ಬಗ್ಗೆ ಸ್ವಲ್ಪವೂ ತಿಳಿದಿಲ್ಲ? ಮನುಷ್ಯರಿಗೆ ಜಗತ್ತಿನಲ್ಲಿ ಯಾವ ದಾರಿಯ ಬಗ್ಗೆ ಸ್ವಲ್ಪವೂ ತಿಳಿದಿಲ್ಲ? ಉತ್ತರ: ತಂದೆಯೊಡನೆ ಮಿಲನ ಮಾಡುವ ಅಥವಾ ಜೀವನ್ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ದಾರಿಯ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಕೇವಲ ಶಾಂತಿ ಶಾಂತಿ ಎನ್ನುತ್ತಿರುತ್ತಾರೆ, ಸಮ್ಮೇಳನಗಳನ್ನು ಮಾಡುತ್ತಿರುತ್ತಾರೆ. ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು ಮತ್ತು ಹೇಗೆ ಆಯಿತು ಎಂಬುದನ್ನು ತಿಳಿದಿಲ್ಲ. ನೀವು ವಿಶ್ವದಲ್ಲಿ ಶಾಂತಿಯನ್ನು ನೋಡಿದ್ದೀರಾ? ಶಾಂತಿ ಹೇಗೆ ಇರುತ್ತದೆ ಎಂದು ನೀವು ಕೇಳಬಹುದು. ವಿಶ್ವದಲ್ಲಿ ಶಾಂತಿಯಂತೂ ತಂದೆಯ ಮುಖಾಂತರ ಸ್ಥಾಪನೆ ಆಗುತ್ತಿದೆ. ನೀವು ಬಂದು ತಿಳಿದುಕೊಳ್ಳಿ. ಓಂ ಶಾಂತಿ. ಆತ್ಮೀಯ ತಂದೆ ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ನಾವು ಆತ್ಮರಾಗಿದ್ದೇವೆ ಎಂಬ ದೃಷ್ಟಿಯನ್ನು ಪರಿಪಕ್ವ ಮಾಡಿಕೊಳ್ಳಿ. ನಾವು ಸಹೋದರರನ್ನು ನೋಡುತ್ತೇವೆ. ಹೇಗೆ ನಾನು ಮಕ್ಕಳು ಅಂದರೆ ಆತ್ಮಗಳನ್ನು ನೋಡುತ್ತೇನೆ ಎಂದು ತಂದೆ ಹೇಳುತ್ತಾರೆಯೋ ಆ ರೀತಿ ಆತ್ಮವೇ ಶರೀರದ ಕರ್ಮೇಂದ್ರಿಯಗಳ ಮುಖಾಂತರ ಕೇಳಿಸಿಕೊಳ್ಳುತ್ತದೆ, ಮಾತನಾಡುತ್ತದೆ. ಆತ್ಮದ ಸಿಂಹಾಸನ ಭ್ರುಕುಟಿಯಾಗಿದೆ. ಅಂದ ಮೇಲೆ ತಂದೆ ಆತ್ಮಗಳನ್ನು ನೋಡುತ್ತಾರೆ. ಈ ಸಹೋದರನೂ ಸಹ ತನ್ನ ಸಹೋದರರನ್ನು ನೋಡುತ್ತಾರೆ. ನೀವು ಸಹ ಸಹೋದರರನ್ನು ನೋಡಬೇಕು. ಮೊದಲು ಈ ದೃಷ್ಟಿ ಪರಿಪಕ್ವವಾಗಿ ಬೇಕು. ನಂತರ ಅಪವಿತ್ರ ಯೋಚನೆಗಳು ನಿಂತು ಹೋಗುತ್ತವೆ. ಈ ಅಭ್ಯಾಸವಾಗಿ ಬಿಡಬೇಕು. ಆತ್ಮವೇ ಕೇಳುತ್ತದೆ, ಆತ್ಮವೇ ಶಬ್ದ ಮಾಡುತ್ತದೆ ಎಂಬ ದೃಷ್ಟಿ ಪರಿಪಕ್ವವಾಗುವುದರಿಂದ ಅನ್ಯ ಯೋಚನೆಗಳೆಲ್ಲ ಹಾರಿ ಹೋಗುತ್ತವೆ. ಇದು ನಂಬರ್ 1 ಸಬ್ಜೆಕ್ಟ್ ಆಗಿದೆ. ಇದರಲ್ಲಿ ದೈವಿ ಗುಣವೂ ಆಟೋಮೆಟಿಕಲಿ ಧಾರಣೆಯಾಗುತ್ತಿರುತ್ತದೆ. ಕರ್ಮೇಂದ್ರಿಯಗಳ ಚಂಚಲತೆ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಆಗುತ್ತದೆ. ದೇಹಿಯ ಅಭಿಮಾನಿಯಾಗುವ ಪ್ರಯತ್ನ ಬಹಳ ಮಾಡಬೇಕು. ಆಗ ನಿಮ್ಮಲ್ಲಿ ತಾಕತ್ತು ಬರುತ್ತದೆ. ಸರ್ವಶಕ್ತಿವಂತ ತಂದೆಯ ತಾಕತ್ತಿನಿಂದಲೇ ಆತ್ಮ ಸತೋಪ್ರಧಾನವಾಗುತ್ತದೆ. ತಂದೆಯಂತೂ ಇರುವುದೇ ಸತೋಪ್ರಧಾನ. ಅಂದ ಮೇಲೆ ಮೊಟ್ಟ ಮೊದಲು ಈ ದೃಷ್ಟಿ ಪರಿಪಕ್ವವಾಗಬೇಕು. ಆಗ ನಾವು ಆತ್ಮಾಭಿಮಾನಿಯಾಗಿದ್ದೇವೆ ಎಂದು ತಿಳಿದುಕೊಳ್ಳಬೇಕು. ಆತ್ಮಾಭಿಮಾನಿ ಮತ್ತು ದೇಹಾಭಿಮಾನಿಯಲ್ಲಿ ಹಗಲು ರಾತ್ರಿಯ ಅಂತರವಿದೆ. ನಾವು ಆತ್ಮಗಳು ಈಗ ಮರಳಿ ಮನೆಗೆ ಹೋಗಬೇಕು. ಆತ್ಮಾಭಿಮಾನಿಯಾಗುವುದರಿಂದಲೇ ನಾವು ಪವಿತ್ರ ಸತೋಪ್ರಧಾನರಾಗುತ್ತೇವೆ. ಈ ಅಭ್ಯಾಸ ಮಾಡುವುದರಿಂದ ವಿಕಾರಿ ಯೋಚನೆಗಳು ಹಾರಿ ಹೋಗುತ್ತವೆ. ಭೂಮಿಯ ನಕ್ಷತ್ರಗಳು ಎಂದು ಮನುಷ್ಯರು ಹೇಳುತ್ತಾರೆ. ನಿಜವಾಗಿಯೂ ನಾವು ಆತ್ಮ ನಕ್ಷತ್ರರಾಗಿದ್ದೇವೆ. ಈ ಶರೀರ ಕರ್ಮ ಮಾಡುವುದಕ್ಕಾಗಿ ಸಿಕ್ಕಿದೆ. ಈಗ ನಾವು ತಮೋಪ್ರಧಾನರಾಗಿದ್ದೇವೆ. ನಂತರ ನಾವು ಸತೋಪ್ರಧಾನರಾಗಬೇಕು. ತಂದೆ ಬರಬೇಕಿರುವುದು ಸಹ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಕ್ರಿಸ್ತನ ಶರೀರದಲ್ಲಿ ಬರುತ್ತಾರೆ ಎಂಬುದಾಗಿ ಎಂದಿಗೂ ಹೇಳುವುದಿಲ್ಲ. ಅವರು ಬರುವುದೇ ರಜೋಪ್ರಧಾನದಲ್ಲಿ. ಯಾರೇ ಬುದ್ಧ ಅಥವಾ ಕ್ರಿಸ್ತನ ತನುವಿನಲ್ಲಿ ಭಗವಂತ ಬರುವುದಂತೂ ಸಾಧ್ಯವಿಲ್ಲ. ಅವರು ಬರುವುದೇ ಒಂದು ಬಾರಿ ಮತ್ತು ಹಳೆಯ ಜಗತ್ತಿನಲ್ಲಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡಲು ಬರುತ್ತಾರೆ. ತಮೋಪ್ರಧಾನ ಜಗತ್ತನ್ನು ಬದಲಾಯಿಸಿ ಸತೋಪ್ರಧಾನ ಮಾಡಲು ಅವರು ಖಂಡಿತ ಸಂಗಮದಲ್ಲಿ ಬರುತ್ತಾರೆ. ಮತ್ಯಾವುದೇ ಸಮಯದಲ್ಲಿ ಅವರು ಬರಲು ಸಾಧ್ಯವಿಲ್ಲ. ಅವರು ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡಬೇಕು. ಅವರಿಗೆ ಹೆವನ್ಲಿ ಗಾಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಡ್ರಾಮಾನುಸಾರವಾಗಿ ಸಂಗಮದ್ದು ಸಹ ಹೆಸರಿದೆ. ಶ್ರೀಕೃಷ್ಣನಿಗಂತೂ ತಂದೆ ಅಥವಾ ಪತಿತ ಪಾವನ ಎಂದು ಕರೆಯುವುದಿಲ್ಲ. ಅವರ ಮಹಿಮೆ ಪೂರ್ಣ ಬೇರೆಯಾಗಿದೆ. ಮೊಟ್ಟ ಮೊದಲು ಯಾರಿಗೇ ಆದರೂ ಗುರಿಯುದ್ದೇಶವನ್ನು ತಿಳಿಸಿ ಎಂದು ಬಾಬಾ ಹೇಳುತ್ತಿರುತ್ತಾರೆ. ಭಾರತದಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ಆಗ ಒಂದು ಧರ್ಮ ಒಂದು ರಾಜ್ಯವಿತ್ತು. ಆದಿ ಸನಾತನ ದೇವತಾ ಧರ್ಮವಿತ್ತು. ಒಂದೇ ಅದ್ವೈತ ಧರ್ಮವಿತ್ತು. ಹೆವನ್ ಸ್ಥಾಪನೆ ಮಾಡುವುದಂತೂ ತಂದೆಯದ್ದೇ ಕೆಲಸವಾಗಿದೆ. ಹೇಗೆ ಮಾಡುತ್ತಾರೆ ಎಂಬುದು ಸ್ಪಷ್ಟವಾಗಿದೆ. ದೇಹದ ಎಲ್ಲ ಧರ್ಮವನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ಸಂಗಮದಲ್ಲಿಯೇ ತಂದೆ ಬಂದು ತಿಳಿಸುತ್ತಾರೆ. ಲಕ್ಷ್ಮೀನಾರಾಯಣರ ಚಿತ್ರದ ಮೇಲೆಯೇ ಎಲ್ಲ ತಿಳುವಳಿಕೆ ಕೊಡಬೇಕು. ಶಿವಬಾಬಾ ಅವರ ಚಿತ್ರವೂ ಇದೆ. ಮಹಿಮೆಯುಳ್ಳ ಚಿತ್ರ ಬಹಳ ಚೆನ್ನಾಗಿ ತಯಾರಾಗಿದೆ. ಇದು ಇರುವುದೇ ನರರಿಂದ ನಾರಾಯಣರಾಗುವ ಸತ್ಯ ಕತೆ. ರಾಧಾಕೃಷ್ಣರ ಕಥೆ ಎಂದು ಹೇಳುವುದಿಲ್ಲ. ಸತ್ಯನಾರಾಯಣನ ಕಥೆ. ನಿಮ್ಮನ್ನು ನರನಿಂದ ನಾರಾಯಣ ಮಾಡುತ್ತಾರೆ. ಮೊದಲಂತೂ ಚಿಕ್ಕ ಮಗುವಾಗಿರುತ್ತಾರೆ. ಚಿಕ್ಕ ಮಕ್ಕಳನ್ನು ನರ ಎಂದು ಹೇಳಲಾಗುವುದಿಲ್ಲ.
ನರ ನಾರಾಯಣ, ನಾರಿ ಲಕ್ಷ್ಮಿ ಎಂದು ಹೇಳಲಾಗುತ್ತದೆ. ನೀವು ಮಕ್ಕಳು ಈ ಚಿತ್ರದ ಮೇಲೆಯೂ ತಿಳಿಸಬೇಕು. ಸನ್ಯಾಸಿಗಳಂತೂ ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡಲು ಸಾಧ್ಯವಿಲ್ಲ. ಶಂಕರಾಚಾರ್ಯರಂತೂ ಬರುವುದೇ ರಜೋ ಪ್ರಧಾನದ ಸಮಯದಲ್ಲಿ. ಅವರು ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ತಂದೆ ಸಂಗಮದಲ್ಲಿ ಬರುತ್ತಾರೆ. ಬಹಳ ಜನ್ಮಗಳ ಅಂತ್ಯದಲ್ಲಿಯೂ ಅಂತ್ಯದಲ್ಲಿ ನಾನು ಪ್ರವೇಶ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಮೇಲೆ ತ್ರಿಮೂರ್ತಿಯೂ ಇದೆ. ಬ್ರಹ್ಮ ಯೋಗದಲ್ಲಿ ಕುಳಿತಿದ್ದಾರೆ. ಶಂಕರನದ್ದಂತೂ ವಿಚಾರವೇ ಬೇರೆ ಇದೆ. ಬಸವನ ಮೇಲೆ ಸವಾರಿಯಾಗಲು ಸಾಧ್ಯವಿಲ್ಲ. ತಂದೆಯಂತೂ ಇಲ್ಲಿ ಬಂದು ತಿಳಿಸಬೇಕು. ವಿನಾಶವೂ ಸಹ ಇಲ್ಲಿಯೇ ಆಗುತ್ತದೆ. ವಿಶ್ವದಲ್ಲಿ ಶಾಂತಿ ಇರಲಿ ಎಂದು ಜನರು ಹೇಳುತ್ತಾರೆ. ಅದಂತೂ ಆಗುವುದಿದೆ, ಆಗ ಬುದ್ಧಿಯಲ್ಲಿ ಬರುತ್ತದೆ. ಚಿತ್ರಗಳ ಮೇಲೆ ನೀವು ಚೆನ್ನಾಗಿ ತಿಳಿಸಬಹುದು. ಯಾರು ಶಿವನ ಅಥವಾ ದೇವತೆಗಳ ಭಕ್ತಿ ಮಾಡುತ್ತಾರೆಯೋ ಅವರಿಗೆ ತಿಳಿಸಬೇಕು. ಅವರು ತಕ್ಷಣ ಒಪ್ಪಿಕೊಳ್ಳುತ್ತಾರೆ. ಉಳಿದಂತೆ ಪ್ರಕೃತಿ ಅಥವಾ ವಿಜ್ಞಾನ ಇತ್ಯಾದಿಯನ್ನು ಒಪ್ಪುವವರ ಬುದ್ಧಿಯಲ್ಲಿ ಕೂರುವುದಿಲ್ಲ. ಅನ್ಯ ಧರ್ಮದವರಿಗೂ ಸಹ ಬುದ್ಧಿಯಲ್ಲಿ ಬರುವುದಿಲ್ಲ. ಯಾರು ಮತಾಂತರಗೊಂಡಿರುತ್ತಾರೋ ಅವರು ಬರುತ್ತಾರೆ. ಅವರದ್ದೇನು ಚಿಂತೆ ಮಾಡಬೇಕು? ದೇವತಾ ಧರ್ಮದವರು ಅಥವಾ ಬಹಳ ಭಕ್ತಿ ಮಾಡುವವರು ತಮ್ಮ ಧರ್ಮದಲ್ಲಿ ಬಹಳ ಪರಿಪಕ್ವವಾಗಿರುತ್ತಾರೆ. ಅಂದ ಮೇಲೆ ದೇವತೆಗಳ ಪೂಜಾರಿಗಳಿಗೆ ತಿಳಿಸಿ, ದೊಡ್ಡ ವ್ಯಕ್ತಿಗಳು ಎಂದಿಗೂ ಬರುವುದಿಲ್ಲ, ಬಿರ್ಲಾದವರು ಎಂದು ತಿಳಿಯಿರಿ. ಎಷ್ಟು ಮಂದಿರ ಮಾಡುತ್ತಾರೆ, ಅವರ ಬಳಿ ಜ್ಞಾನ ಕೇಳುವ ಪುರುಸೊತ್ತೆಲ್ಲಿದೆ? ಇಡೀ ದಿನ ಬುದ್ಧಿ ವ್ಯವಹಾರದಲ್ಲಿ ತೊಡಗಿರುತ್ತದೆ. ಬಹಳ ಹಣ ಸಿಗುತ್ತದೆ. ಆದ್ದರಿಂದ ಮಂದಿರ ಮಾಡುವುದರಿಂದ ಹಣ ಸಿಗುತ್ತದೆ, ಇದು ದೇವತೆಗಳ ಕೃಪೆಯಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ನಿಮ್ಮ ಬಳಿ ಯಾರೇ ಬಂದರೂ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಅವರಿಗೆ ತೋರಿಸಿ, ನೀವು ವಿಶ್ವದಲ್ಲಿ ಶಾಂತಿಯನ್ನು ಬಯಸುತ್ತೀರಾ ಎಂದಾಗ, ವಿಶ್ವದಲ್ಲಿ ಶಾಂತಿಯ ರಾಜ್ಯ ಈ ಜಗತ್ತಿನಲ್ಲಿತ್ತು. ಎಂತಹ ತಾರೀಕಿನಿಂದ ಎಂತಹ ತಾರೀಕಿನವರೆಗೆ ಸೂರ್ಯವಂಶಿ ರಾಜಧಾನಿಯಲ್ಲಿ ಬಹಳ ಶಾಂತಿ ಇತ್ತು, ನಂತರ ಎರಡು ಕಲೆ ಕಡಿಮೆಯಾಗುತ್ತದೆ ಎಂದು ಹೇಳಿ. ಈ ಚಿತ್ರದ ಮೇಲೆಯೇ ಎಲ್ಲ ಆಧಾರವಿದೆ. ಈಗ ನೀವು ವಿಶ್ವದಲ್ಲಿ ಶಾಂತಿಯನ್ನು ಬಯಸುತ್ತೀರಾ? ಎಲ್ಲಿಗೆ ಹೋಗುತ್ತೀರಾ? ಮನೆಯನ್ನಂತೂ ತಿಳಿದುಕೊಂಡೇ ಇಲ್ಲ. ನಾವು ಆತ್ಮ ಶಾಂತ ಸ್ವರೂಪರಾಗಿದ್ದೇವೆ, ಮೂಲವತನದಲ್ಲಿರುತ್ತೇವೆ. ಅದೇ ಶಾಂತಿಧಾಮವಾಗಿದೆ. ಅದು ಈ ಜಗತ್ತಿನಲ್ಲಿಲ್ಲ.
ಅದಕ್ಕೆ ನಿರಾಕಾರಿ ಜಗತ್ತು ಎಂದು ಹೇಳಲಾಗುತ್ತದೆ. ಉಳಿದಂತೆ ವಿಶ್ವ ಎಂದು ಇದಕ್ಕೆಯೇ ಕರೆಯಲಾಗುತ್ತದೆ. ವಿಶ್ವದಲ್ಲಿ ಶಾಂತಿ ಹೊಸ ಜಗತ್ತಿನಲ್ಲಿರುತ್ತದೆ. ವಿಶ್ವದ ಮಾಲೀಕರು ಇವರು ಕುಳಿತಿದ್ದಾರೆ. ಬಡವರು ಈ ವಿಚಾರಗಳನ್ನು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಈ ದಾರಿ ಬಹಳ ಚೆನ್ನಾಗಿ ಇದೆ ಎಂದು ಕೆಲವರು ಹೇಳುತ್ತಾರೆ. ನಾವು ದಾರಿಯನ್ನು ಹುಡುಕುತ್ತಿದ್ದೆವು, ದಾರಿಯ ಬಗ್ಗೆ ತಿಳಿದೇ ಇರಲಿಲ್ಲ ಎಂದಾಗ ಹುಡುಕುವುದೇನನ್ನು? ಯಾರಿಗಾದರೂ ತಂದೆ ಮತ್ತು ಜೀವನ್ಮುಕ್ತಿಯ ದಾರಿಯ ಬಗ್ಗೆ ಗೊತ್ತಿರುತ್ತದೆ ಎಂದಲ್ಲ. ಶಾಂತಿ ಶಾಂತಿ ಎನ್ನುತ್ತಿರುತ್ತಾರೆ. ಆದರೆ ಶಾಂತಿ ಯಾವಾಗ ಇತ್ತು, ಹೇಗೆ ಆಯಿತು ಎಂಬುದು ಯಾರಿಗೂ ತಿಳಿದಿಲ್ಲ. ಎಷ್ಟು ಸಮ್ಮೇಳನ ಇತ್ಯಾದಿಯನ್ನು ಮಾಡುತ್ತಾರೆ. ವಿಶ್ವದಲ್ಲಿ ಶಾಂತಿ ಹೇಗಿರುತ್ತದೆ ಎಂಬುದನ್ನು ನೀವು ಎಂದಾದರೂ ವಿಶ್ವದಲ್ಲಿ ಶಾಂತಿ ನೋಡಿದ್ದೀರಾ ಎಂದು ಅವರನ್ನು ಕೇಳಬೇಕು. ನೀವು ಪ್ರಜೆ ಪರಸ್ಪರದಲ್ಲಿ ಏಕೆ ತಬ್ಬಿಬ್ಬಾಗಿದ್ದೀರಾ? ಸಮ್ಮೇಳನ ಮಾಡುತ್ತಿರುತ್ತೀರಾ? ಉತ್ತರ ಎಲ್ಲಿಂದಲೂ ಸಿಗುವುದಿಲ್ಲ. ವಿಶ್ವದಲ್ಲಿ ಶಾಂತಿಯಂತೂ ಈಗ ತಂದೆ ಮೂಲಕ ಸ್ಥಾಪನೆಯಾಗುತ್ತಿದೆ. ಕ್ರಿಸ್ತನಿಗಿಂತ 3000 ವರ್ಷದ ಮೊದಲು ಸ್ವರ್ಗವಿತ್ತು ಎಂದಾಗ ಅಲ್ಲಿಯೇ ಶಾಂತಿ ಇತ್ತು ಎಂದು ನೀವು ಹೇಳುತ್ತೀರ. ಒಂದು ವೇಳೆ ಅಲ್ಲಿಯೂ ಅಶಾಂತಿ ಇದ್ದಿದ್ದರೆ ಉಳಿದಂತೆ ಶಾಂತಿ ಎಲ್ಲಿಂದ ಸಿಗುತ್ತದೆ? ಚೆನ್ನಾಗಿ ತಿಳಿಸಬೇಕು. ಈ ಸಮಯದಲ್ಲಂತೂ ನಿಮಗೆ ಅಷ್ಟು ಸಮಯ ಮಾತನಾಡಲು ಕೊಡುವುದಿಲ್ಲ. ಏಕೆಂದರೆ ಈಗ ಅವರಿಗೆ ಕೇಳಿಸಿಕೊಳ್ಳುವ ಸಮಯ ಬಂದಿಲ್ಲ. ಕೇಳುವುದಕ್ಕೂ ಸೌಭಾಗ್ಯ ಬೇಕು. ನೀವು ಪದಮಾಪದಂ ಭಾಗ್ಯಶಾಲಿ ಮಕ್ಕಳೇ ತಂದೆಯಿಂದ ಕೇಳಿಸಿಕೊಳ್ಳುವ ಹಕ್ಕುದಾರರಾಗುತ್ತೀರ. ತಂದೆಯ ಹೊರತಾಗಿ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಂದೆ ನೀವು ಮಕ್ಕಳಿಗೆಯೇ ತಿಳಿಸುತ್ತಾರೆ. ಇದು ಇರುವುದೇ ರಾವಣ ರಾಜ್ಯವೆಂದಾಗ ಇಲ್ಲಿ ಶಾಂತಿ ಇರಲು ಹೇಗೆ ಸಾಧ್ಯ? ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತರಿದ್ದಾರೆ. ನಮ್ಮನ್ನು ಪಾವನ ಮಾಡಿ ಎಂದು ಕೂಗುತ್ತಾರೆ. ಪಾವನ ಜಗತ್ತಂತೂ ಈ ಲಕ್ಷ್ಮೀನಾರಾಯಣರದ್ದಾಗಿತ್ತು. ರಾಮರಾಜ್ಯ ಮತ್ತು ರಾವಣ ರಾಜ್ಯದಲ್ಲಿ ಎಷ್ಟು ಅಂತರವಿದೆ. ಸೂರ್ಯವಂಶಿ, ಚಂದ್ರವಂಶಿ, ನಂತರ ರಾವಣ ವಂಶಿಗಳು ಇರುತ್ತಾರೆ. ಈ ಸಮಯದಲ್ಲಿ ಕಲಿಯುಗ ರಾವಣ ಸಂಪ್ರದಾಯವಿದೆ. ದೊಡ್ಡ ದೊಡ್ಡ ಜನರು ಸಹ ಒಬ್ಬರು ಮತ್ತೊಬ್ಬರ ಮೇಲೆ ಗುರ್ಗುರ್ರೆಂದು ಸಿಟ್ಟು ಮಾಡಿಕೊಳ್ಳುತ್ತಿರುತ್ತಾರೆ. ನಾನು ಇಂತಹವನಾಗಿದ್ದೇನೆ ಎಂದು ಬಹಳ ಅಹಂಕಾರವಿದೆ.
ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರ ಚಿತ್ರದ ಮೇಲೆ ತಿಳಿಸುವುದು ಬಹಳ ಸಹಜವಾಗಿದೆ. ಇವರ ರಾಜ್ಯದಲ್ಲಿಯೇ ವಿಶ್ವದಲ್ಲಿ ಶಾಂತಿ ಇತ್ತು, ಮತ್ಯಾವುದೇ ಧರ್ಮವಿರಲಿಲ್ಲ ಎಂದು ಹೇಳಿ. ವಿಶ್ವದಲ್ಲಿ ಶಾಂತಿಯಂತೂ ಇಲ್ಲಿಯೇ ಇರುತ್ತದೆ. ಅಂದ ಮೇಲೆ ಮುಖ್ಯವಾದ ಚಿತ್ರ ಇದಾಗಿದೆ. ಉಳಿದಂತೆ ಸಾಕಷ್ಟು ಚಿತ್ರಗಳ ಮೇಲೆ ತಿಳಿಸುವುದರಿಂದ ಮನುಷ್ಯರ ಯೋಚನೆಗಳು ಬೇರೆ ಕಡೆಗೆ ಹೊರಟು ಹೋಗುತ್ತದೆ. ತಿಳಿಸಿರುವುದನ್ನೂ ಸಹ ಮರೆತು ಹೋಗುತ್ತಾರೆ. ಆದ್ದರಿಂದ ಟೂ ಮೆನಿ ಕುಕ್ಸ್, ಅನೇಕ ಅಡುಗೆ ಭಟ್ಟರು ಸೇರಿ ಅಡುಗೆಯನ್ನು ಹಾಳು ಮಾಡುತ್ತಾರೆ ಎಂದು ಹೇಳಲಾಗುತ್ತದೆ. ಬಹಳ ಚಿತ್ರವಿರುತ್ತದೆ ಮತ್ತು ತಮಾಷೆಯ ಮಾಡೆಲ್ ಅಥವಾ ಡೈಲಾಗ್ ಇತ್ಯಾದಿ ಇರುತ್ತದೆ ಎಂದರೆ ಮೂಲ ವಿಚಾರ ಬುದ್ಧಿಯಿಂದ ಹೊರಟು ಹೋಗುತ್ತದೆ. ತಂದೆ ಇದನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಎಂದು ಯಾರೋ ವಿರಳರಷ್ಟೇ ತಿಳಿದುಕೊಳ್ಳುತ್ತಾರೆ. 84 ಜನ್ಮವೂ ಸಹ ಇವರಿಗಾಗಿಯೇ ಇದೆ. ಖಂಡಿತ ಒಬ್ಬರದನ್ನು ತೋರಿಸುತ್ತೇವೆ, ಎಲ್ಲರದ್ದನ್ನು ಹೇಗೆ ಇಡುವುದು? ಶಾಸ್ತ್ರಗಳಲ್ಲಿಯೂ ಒಬ್ಬ ಅರ್ಜುನನ ಹೆಸರನ್ನು ಇಟ್ಟಿದೆ ಅಲ್ಲವೇ? ಶಾಲೆಯಲ್ಲಿ ಮಾಸ್ತರರು ಒಬ್ಬರಿಗೆ ಎಲ್ಲಿಯಾದರೂ ಓದಿಸುತ್ತಾರೆಯೇ? ಇದು ಸಹ ಶಾಲೆಯಾಗಿದೆ. ಈ ನಿಮ್ಮ ಬ್ಯಾಚ್ ಸಹ ಬಹಳ ಕೆಲಸ ಮಾಡಲು ಸಾಧ್ಯವಿದೆ. ಇದು ಎಲ್ಲದಕ್ಕಿಂತ ಚೆನ್ನಾಗಿದೆ. ಮೊದಲು ಶಿವಬಾಬಾ ಅವರ ಚಿತ್ರದ ಮುಂದೆ ಕರೆತರಬೇಕು ಹಾಗೂ ನಂತರ ಲಕ್ಷ್ಮೀನಾರಾಯಣರ ಚಿತ್ರದ ಮುಂದೆ. ನೀವು ಶಾಂತಿಯನ್ನು ಬೇಡುತ್ತೀರ, ಅದು ಕಲ್ಪಕಲ್ಪಕ್ಕೂ ತಂದೆ ಮುಖಾಂತರವೇ ಸ್ಥಾಪನೆಯಾಗುತ್ತದೆ. ನೀವು ಈ ಚಕ್ರವನ್ನು ತಿಳಿದುಕೊಂಡಿದ್ದೀರ. ಮೊದಲು ನೀವು ಸಹ ತುಚ್ಛ ಬುದ್ಧಿಯವರಾಗಿದ್ದೀರಿ. ಈಗ ತಂದೆ ಸ್ವಚ್ಛ ಬುದ್ಧಿಯನ್ನಾಗಿ ಮಾಡುತ್ತಾರೆ. ಪರಮಪಿತ ಪರಮಾತ್ಮನ ಹೊರತಾಗಿ ಮತ್ಯಾರೂ ಯಾರ ಸದ್ಗತಿಯನ್ನೂ ಮಾಡಲು ಸಾಧ್ಯವಿಲ್ಲ, ವಿಶ್ವದಲ್ಲಿ ಶಾಂತಿ ಮಾಡಲು ಸಾಧ್ಯವಿಲ್ಲ ಎಂದು ಬರೆಯಬೇಕು. ತಂದೆಯೇ ಎಲ್ಲವನ್ನೂ ಮಾಡುತ್ತಿದ್ದಾರೆ. ನೆನಪು ಸಹ ಅವರನ್ನೇ ಮಾಡುತ್ತಾರೆ. ಮುಖ್ಯ ಚಿತ್ರ ಇವೆರಡಾಗಿವೆ. ಎಲ್ಲಿಯವರೆಗೂ ಪೂರ್ಣ ತಿಳಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಇದರಿಂದ ಅಲುಗಾಡಬಾರದು. ಇದನ್ನು ತಿಳಿದುಕೊಳ್ಳಲಿಲ್ಲವೆಂದರೆ ಏನನ್ನೂ ತಿಳಿಯಲಿಲ್ಲ, ಸಮಯ ವ್ಯರ್ಥವಾಗುತ್ತದೆ. ನೋಡಿ, ಬುದ್ಧಿಯಲ್ಲಿ ಕೂರುತ್ತಿಲ್ಲವೆಂದರೆ ಮುಂದೆ ಕಳಿಸಬೇಕು. ಇದರಲ್ಲಿ ತಿಳಿಸುವವರು ಬಹಳ ಒಳ್ಳೆಯವರಿರಬೇಕು. ಒಂದು ವೇಳೆ ಮಾತೇ ಆಗಿದ್ದರೆ ಬಹಳ ಒಳ್ಳೆಯದು. ಇದರಲ್ಲಿ ಯಾರೂ ಬೇಸರ ಪಟ್ಟುಕೊಳ್ಳುವುದಿಲ್ಲ.
ಯಾರ್ಯಾರು ತಿಳಿಸುವುದರಲ್ಲಿ ತೀಕ್ಷ್ಣರಾಗಿದ್ದಾರೆ ಎಂಬುದಂತೂ ಎಲ್ಲರೂ ತಿಳಿದಿದ್ದಾರೆ. ಮೋಹಿನಿ ಇದ್ದಾರೆ, ಮನೋಹರ್ ಇದ್ದಾರೆ, ಗೀತಾ ಇದ್ದಾರೆ, ಬಹಳ ಒಳ್ಳೊಳ್ಳೆಯ ಮಕ್ಕಳಿದ್ದಾರೆ. ಅಂದ ಮೇಲೆ ಈ ಲಕ್ಷ್ಮೀನಾರಾಯಣರ ಚಿತ್ರದ ಮೇಲೆ ಪೂರ್ಣ ಪರಿಪಕ್ವ ಮಾಡಿಸಬೇಕು. ಈ ವಿಚಾರಗಳನ್ನು ಚೆನ್ನಾಗಿ ತಿಳಿದುಕೊಳ್ಳಿ, ಆಗ ಶಾಂತಿಯ ಜಗತ್ತಿಗೆ ಹೋಗಲು ಸಾಧ್ಯ ಎಂದು ಹೇಳಿ. ಮುಕ್ತಿ, ಜೀವನ್ ಮುಕ್ತಿ ಎರಡೂ ಸಹ ಸಿಗುತ್ತದೆ. ಮುಕ್ತಿಗಂತೂ ಎಲ್ಲರೂ ಹೋಗುತ್ತಾರೆ, ನಂತರ ಕ್ರಮಾನುಸಾರವಾಗಿ ಪಾತ್ರ ಮಾಡಲು ಬರುತ್ತಾರೆ. ತಿಳಿಸುವುದು ಸಹ ವೈಭವದಿಂದ ತಿಳಿಸಬೇಕು. ನಂಬರ್ 1 ಚಿತ್ರ ಇದಾಗಿದೆ. ವಿಶ್ವದಲ್ಲಿ ಶಾಂತಿಯ ಮಾಲೀಕರು ಇವರೇ ಆಗಿದ್ದರು. ಈ ವಿಚಾರಗಳು ಬುದ್ಧಿವಂತರ ಬುದ್ಧಿಯಲ್ಲಿ ಕೂರುತ್ತದೆ. ಭಲೆ ಚೆನ್ನಾಗಿದೆ ಚೆನ್ನಾಗಿದೆ ಎನ್ನುತ್ತಾರೆ, ಕಾಲಿಗೆ ಬೀಳುತ್ತಾರೆ. ಆದರೆ ತಂದೆಯನ್ನೆಲ್ಲಿ ತಿಳಿದಿದ್ದಾರೆ? ಅವರನ್ನು ಸಹ ಮಾಯೆ ಬಿಡುವುದಿಲ್ಲ. ಇಷ್ಟು ಶ್ರೇಷ್ಠ ಮಾಡುವಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕು. ಆದ್ದರಿಂದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ತುಂಡಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಸತೋಪ್ರಧಾನರಾಗತ್ತೀರ. ಇಲ್ಲಿ ಒಳಗೆ ಬರುವುದರಿಂದ ಖುಷಿಯಲ್ಲಿ ರೋಮಾಂಚನವಾಗಿ ಬಿಡಬೇಕು. ನಾನು ಈ ರೀತಿ ಆಗತ್ತೇನೆ, ನಾನು ಒಳಗೆ ಅಂದರೆ ಹಿಸ್ಟ್ರಿ ಹಾಲ್ನಲ್ಲಿ ಬರುತ್ತೇನೆ ಹಾಗೂ ಈ ಲಕ್ಷ್ಮೀನಾರಾಯಣರನ್ನು ನೋಡುತ್ತೇನೆ. ಎದುರಿಗೆ ಲಕ್ಷ್ಮೀನಾರಾಯಣರ ಟ್ರಾನ್ಸ್ಲೈಟ್ ಇಟ್ಟಿದೆ. ಇವರನ್ನು ನೋಡಿ ಬಹಳ ಖುಷಿ ಪಡುತ್ತೇನೆ. ಓಹೋ, ಬಾಬಾ ನನ್ನನ್ನು ಈ ರೀತಿ ಮಾಡುತ್ತಾರೆ, ವಾಹ್ ಬಾಬಾ ವಾಹ್. ಲೌಕಿಕ ಮನೆಯಲ್ಲಿ ಯಾರ ತಂದೆಯಾದರೂ ದೊಡ್ಡ ಪದವಿಯಲ್ಲಿದ್ದರೆ ನನ್ನ ತಂದೆ ಮಂತ್ರಿಯಾಗಿದ್ದಾರೆ ಎಂದು ಮಕ್ಕಳಿಗೆ ಖುಷಿಯಾಗುತ್ತದೆ. ತಂದೆ ನಮ್ಮನ್ನು ಈ ರೀತಿ ಮಾಡುತ್ತಾರೆ ಎಂದು ನಿಮಗೆ ಎಷ್ಟು ಖುಷಿಯಾಗಬೇಕು. ಆದರೆ ಮಾಯೆ ಮರೆಸಿಬಿಡುತ್ತದೆ, ತುಂಬ ವಿರೋಧಿಸುತ್ತದೆ. ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಆತ್ಮಾಭಿಮಾನಿ ಭವ. ಸಹೋದರ ಸಹೋದರರನ್ನು ನೋಡಿ, ಆಗ ಪತ್ನಿಯನ್ನು ಸಹ ಆತ್ಮದ ರೂಪದಲ್ಲಿಯೇ ನೋಡುತ್ತೀರ. ಅಪವಿತ್ರ ದೃಷ್ಟಿ ಇರುವುದಿಲ್ಲ. ಯಾವಾಗ ನೀವು ಸಹೋದರತ್ವದ ದೃಷ್ಟಿಯಿಂದ ನೋಡುವುದಿಲ್ಲವೋ ಆಗ ಮನಸ ಬಿರುಗಾಳಿಗಳು ಬರುತ್ತವೆ. ಇದರಲ್ಲಿ ಬಹಳ ಶ್ರಮವಿದೆ. ಒಳ್ಳೆಯ ಅಭ್ಯಾಸ ಬೇಕು. ಆತ್ಮಾಭಿಮಾನಿಯಾಗಬೇಕು. ಕರ್ಮಾತೀತ ಸ್ಥಿತಿಯಂತೂ ಕೊನೆಯಲ್ಲಿಯೇ ಆಗುತ್ತದೆ. ಸರ್ವಿಸ್ ಮಾಡುವಂತಹ ಮಕ್ಕಳೇ ತಂದೆಯ ಹೃದಯವನ್ನೇ ಇರಲು ಸಾಧ್ಯ. ಭಲೆ ತಡವಾಗಿ ಬರುತ್ತಾರೆ.
ಅವರೂ ಸಹ ಗ್ಯಾಲಪ್ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ತೀಕ್ಷ್ಣವಾಗಿ ಹೋಗಬಹುದು. ನೀವು ಮಕ್ಕಳು ಮೊದಲಿನ ಇತಿಹಾಸದಲ್ಲಂತೂ ಇವರುಗಳು ಮನೆಯನ್ನು ಹೇಗೆ ಬಿಟ್ಟರು ಎಂಬುದನ್ನು ಕೇಳಿದ್ದೀರ. ರಾತ್ರೋರಾತ್ರಿ ಓಡಿ ಬಂದರು. ನಂತರ ಎಷ್ಟೊಂದು ಮಕ್ಕಳನ್ನು ಪಾಲನೆ ಮಾಡಲಾಯಿತು. ಇದಕ್ಕೆ ಬಟ್ಟಿ ಎನ್ನಲಾಗುತ್ತದೆ. ನಂತರ ಬಟ್ಟಿಯಿಂದ ಕ್ರಮಾನುಸಾರವಾಗಿ ಹೊರಬಂದರು. ಇದಂತೂ ಅದ್ಭುತವಾಗಿದೆ. ಬಾಬಾ ನಿಮ್ಮನ್ನು ಅದ್ಭುತ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಭಗವಂತ ತಂದೆ ನಿಮಗೆ ಓದಿಸುತ್ತಾರೆ. ಎಷ್ಟು ಸರಳವಾಗಿದ್ದಾರೆ, ಎಷ್ಟು ಪ್ರತಿನಿತ್ಯ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ ಹಾಗೂ ಮಕ್ಕಳಿಗೆ ನಮಸ್ತೆ ಎಂದು ಹೇಳುತ್ತಾರೆ. ಮಕ್ಕಳೇ, ನೀವು ನನಗಿಂತಲೂ ಮೇಲೆ ಹೋಗುತ್ತೀರ. ನೀವೇ ಕಂಗಾಲರಿಂದ ಡಬಲ್ ಕಿರೀಟಧಾರಿ ವಿಶ್ವದ ಮಾಲೀಕರಾಗುತ್ತೀರ. ಅಂದ ಮೇಲೆ ತಂದೆ ಬಹಳ ರುಚಿಯಿಂದ ಬರುತ್ತಾರೆ. ಅಗಣಿತ ಬಾರಿ ಬಂದಿರಬಹುದು. ಇಂದು ನೀವು ರಾಮನಾದ ನನ್ನಿಂದ ರಾಜ್ಯವನ್ನು ತೆಗೆದುಕೊಳ್ಳುತ್ತೀರ. ನಂತರ ರಾವಣನಿಂದ ನೀವು ರಾಜ್ಯವನ್ನು ಸೋಲುತ್ತೀರ. ಇದು ಆಟವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅದೃಷ್ಟ ತಾರೆಗಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಆತ್ಮವನ್ನು ಸತೋಪ್ರಧಾನ ಮಾಡುವುದಕ್ಕಾಗಿ ಒಬ್ಬ ಸರ್ವಶಕ್ತಿವಂತ ತಂದೆಯಿಂದ ತಾಕತ್ತು ತೆಗೆದುಕೊಳ್ಳಬೇಕು. ದೇಹಿ ಅಭಿಮಾನಿಯಾಗುವ ಪುರುಷಾರ್ಥ ಮಾಡಿ ನಾವು ಆತ್ಮ ಸಹೋದರರಾಗಿದ್ದೇವೆ ಎಂಬ ಅಭ್ಯಾಸವನ್ನು ನಿರಂತರವಾಗಿ ಮಾಡುತ್ತೀರಿ. ಎರಡನೆಯದು, ತಂದೆ ಮತ್ತು ಲಕ್ಷ್ಯ ಅಂದರೆ ಲಕ್ಷ್ಮೀನಾರಾಯಣರ ಚಿತ್ರದ ಬಗ್ಗೆ ಪ್ರತಿಯೊಬ್ಬರಿಗೂ ವಿಸ್ತಾರವಾಗಿ ತಿಳಿಸಿ. ಉಳಿದ ವಿಚಾರಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ವರದಾನ: ಧರಣಿ, ನಾಡಿ ಮತ್ತು ಸಮಯವನ್ನು ನೋಡಿ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡುವಂತಹ ನಾಲೆಜ್ಫುಲ್ ಭವ. ಧರಣಿ, ನಾಡಿ ಮತ್ತು ಸಮಯವನ್ನು ನೋಡಿ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡುವಂತಹ ನಾಲೆಜ್ಫುಲ್ ಭವ. ತಂದೆಯ ಈ ಹೊಸ ಜ್ಞಾನ ಸತ್ಯ ಜ್ಞಾನವಾಗಿದೆ. ಈ ಹೊಸ ಜ್ಞಾನದಿಂದಲೇ ಹೊಸ ಜಗತ್ತು ಸ್ಥಾಪನೆ ಆಗುತ್ತದೆ. ಈ ಅಥಾರಿಟಿ ಮತ್ತು ನಶೆ ಸ್ವರೂಪದಲ್ಲಿ ಪ್ರತ್ಯಕ್ಷವಾಗಿರಲಿ. ಆದರೆ ಇದರ ಅರ್ಥ ಬರುತ್ತಿದ್ದಂತೆಯೇ ಯಾರಿಗಾದರೂ ಹೊಸ ಜ್ಞಾನದ ಹೊಸ ವಿಚಾರಗಳನ್ನು ತಿಳಿಸಿ ತಬ್ಬಿಬ್ಬು ಮಾಡಿಬಿಡುವುದು ಎಂದಲ್ಲ. ಭೂಮಿ, ನಾಡಿ ಮತ್ತು ಸಮಯ ಎಲ್ಲವನ್ನು ನೀಡಿ ಜ್ಞಾನ ಕೊಡುವುದೇ ನಾಲೆಜ್ಫುಲ್ನ ಗುರುತಾಗಿದೆ. ಆತ್ಮದ ಇಚ್ಛೆಯನ್ನು ನೋಡಿ, ನಾಡಿಯನ್ನು ನೋಡಿ, ಭೂಮಿಯನ್ನು ತಯಾರಿಸಿ. ಆದರೆ ಅಂತರಾಳದಲ್ಲಿ ಸತ್ಯತೆಯ ನಿರ್ಭಯತೆಯ ಶಕ್ತಿ ಅವಶ್ಯವಾಗಿರಲಿ. ಆಗ ಸತ್ಯ ಜ್ಞಾನವನ್ನು ಪ್ರತ್ಯಕ್ಷ ಮಾಡಲು ಸಾಧ್ಯ. ಸ್ಲೋಗನ್: ನನ್ನದು ಎನ್ನುವುದು ಅಂದರೆ ಚಿಕ್ಕ ವಿಚಾರವನ್ನು ದೊಡ್ಡದು ಮಾಡುವುದು. ನಿನ್ನದು ಎನ್ನುವುದು ಅಂದರೆ ಪರ್ವತದಂತಹ ವಿಚಾರವನ್ನು ಹತ್ತಿ ಮಾಡಿಬಿಡುವುದು. ನನ್ನದು ಎನ್ನುವುದು ಅಂದರೆ ಚಿಕ್ಕ ವಿಚಾರವನ್ನು ದೊಡ್ಡದು ಮಾಡುವುದು. ನಿನ್ನದು ಎನ್ನುವುದು ಅಂದರೆ ಪರ್ವತದಂತಹ ವಿಚಾರವನ್ನು ಹತ್ತಿ ಮಾಡಿಬಿಡುವುದು. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಜವಾಬ್ದಾರಿಯನ್ನು ನಿಭಾಯಿಸುವುದು ಸಹ ಅವಶ್ಯಕ. ಆದರೆ ಎಷ್ಟು ದೊಡ್ಡ ಜವಾಬ್ದಾರಿಯೋ ಅಷ್ಟೇ ಡಬಲ್ ಲೈಟ್. ಜವಾಬ್ದಾರಿಯನ್ನು ನಿಭಾಯಿಸುತ್ತ ಜವಾಬ್ದಾರಿಯ ಹೊರೆಯಿಂದ ಭಿನ್ನರಾಗಿರಿ. ಇದಕ್ಕೆ ತಂದೆಗೆ ಪ್ರಿಯರು ಎಂದು ಹೇಳುತ್ತಾರೆ. ಏನು ಮಾಡಲಿ, ಬಹಳ ಜವಾಬ್ದಾರಿ ಇದೆ ಎಂದು ಗಾಬರಿಯಾಗಬೇಡಿ. ಇದನ್ನು ಮಾಡಲೋ ಅಥವಾ ಬೇಡವೋ, ಇದಂತೂ ಬಹಳ ಕಷ್ಟವಾಗಿದೆ. ಈ ರೀತಿ ಅನುಭವ ಮಾಡುವುದು ಅಂದರೆ ಹೊರೆ. ಡಬಲ್ ಲೈಟ್ ಅಂದರೆ ಇದರಿಂದಲೂ ಭಿನ್ನ. ಯಾವುದೇ ಜವಾಬ್ದಾರಿಯ ಕರ್ಮದ ಏರುಪೇರಿನ ಹೊರೆ ಇರಬಾರದು.
ಓಂ ಶಾಂತಿ.